ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನಿಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನು ದಯಪಾಲಿಸಲಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ಸಕಲ ಇಚ್ಛೆಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ನಾವು ಇವಾಗ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ವಿಷಯ ಇರಬಹುದು ಅಥವಾ ಸಮಸ್ಯೆ ಇರಬಹುದು ಅಥವಾ ಏನೋ ಅಂದ್ಕೊಳ್ತಾ ಇರಬಹುದು ಅಥವಾ ಏನೋ ಒಂದು ಕೆಲಸ ಆಗಬೇಕು ನಿಮಗೆ, ಅದು ಆಗುತ್ತಾ ಇಲ್ವಾ ಅಂತ ಕನ್ಫ್ಯೂಷನಲ್ಲಿ ಇರ್ಬೋದು ನೀವು. ಸೊ ಇಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ, ಅದು ಆಗುತ್ತಾ ಇಲ್ವಾ, ಮಾಡಬೇಕಾ ಬೇಡವಾ, ಸೊ ಏನು ಸ್ಟೆಪ್ಪು ತಗೊಳ್ಬೇಕು, ಏನು ಆಗ್ತಾ ಉಂಟು, ಏನು ಮಾಡಿದರೆ ಆಗುತ್ತೆ, ಸೊ ಆಗಲ್ಲ ಅಂದರೆ ಏನು ಮಾಡೋದು, ಸೊ ಇದರ ಬಗ್ಗೆ ನೀವು ಮಾಡಬೇಕಾ ಬೇಡವಾ, ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ. ಇಲ್ಲಿ ನೀವೇನು ಮಾಡಬೇಕು ಅಂದರೆ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಇರ್ಬೋದು, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮತ್ತು ನಿಮ್ದು ಏನು ಪ್ರಶ್ನೆ ಉಂಟು ಅದನ್ನು ಕೇಳ್ಕೊಳ್ಳಿ. ಆನಂತರ ಇಲ್ಲಿ ನೋಡಿ, ನಾನು ಒಂದೇ ಕಲರ್ನ ಹೂವನ್ನು ಇಟ್ಟಿದ್ದೇನೆ. ಏನಕ್ಕೆ ಅಂದರೆ ಸೊ ಕೆಲವೊಂದು ಸಲ ಮನಸ್ಸು ಚಂಚಲ ಆಗುತ್ತೆ. ಸೊ ನನಗೆ ಇವತ್ತು ರೀಡಿಂಗಲ್ಲಿ ಈ ಥರ ಅನಿಸಿತು, ಸೇಮ್ ಇದು ಅಂತ. ಸೊ ಹಾಗಾಗಿ ನಾನು ಇಲ್ಲಿ ಸೇಮು ನಿಮಗೆ ಆಯ್ಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಸೊ ಪ್ರಾರ್ಥನೆ ಮಾಡಿ, ನಿಮ್ಮ ಪ್ರಶ್ನೆ ಏನುಂಟು ಕೇಳ್ಕೊಳ್ಳಿ. ಆ ನಂತರ ಪ್ರಾರ್ಥನೆ ಮಾಡಿದ ಮಂತ್ರ ಮಾತ್ರ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ ಅಂದರೆ ಒಂದನೇ ಹೂವನ್ನು ಆಯ್ಕೆ ಮಾಡಿಕೊಂಡು, ಒಂದನೇ ಸಂಖ್ಯೆಯಲ್ಲಿರುವಂಥ ಹೂವನ್ನು ಆಯ್ಕೆ ಮಾಡಿಕೊಂಡು ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ನೀವು ಕೇಳ್ಕೊಂಡಿರ್ಬೋದು. ನೀವು ಏನೇ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಕೇಳ್ಕೊಂಡಿರ್ಬೋದು, ಅದು ಜಾಬ್ ಇರ್ಬೋದು, ಮನಿ ರಿಲೇಟೆಡ್ ಇರ್ಬೋದು, ಅಥವಾ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಕೆರಿಯರಲ್ಲಿ ಸೆಟ್ ಆಗ್ತೇನಾ ನಾನು, ಅಥವಾ ಸಕ್ಸಸ್ ಸಿಗುತ್ತಾ, ಅಥವಾ ನನ್ನ ಜೀವನದಲ್ಲಿ ಹೊಸ ಒಂದು ಅಧ್ಯಾಯ ಪ್ರಾರಂಭ ಆಗುತ್ತಾ, ಮ್ಯಾರೇಜ್ ಪ್ರಪೋಸಲ್ ಇರ್ಬೋದು, ಲವ್ ಕಮಿಟ್ಮೆಂಟ್ ಇರ್ಬೋದು, ನಾವು ಮನೆ ಕಟ್ಟೇವಾ ಅನ್ನೋದು ಇರ್ಬೋದು, ಸೊ ನಾನು ನೆಕ್ಸ್ಟ್ ಸ್ಟೆಪ್ಪು ತಗೊಳ್ಬೇಕಾ ಬೇಡವಾ ಅನ್ನೋದು ಇರ್ಬೋದು, ಎನಿಥಿಂಗ್ ಏನೇ ಒಂದು ವಿಷಯ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಏನೇ ಒಂದು ಪ್ರಶ್ನೆ ಕೇಳಿರಬಹುದು ನೀವು ಇಲ್ಲಿ. ನೀವೇನು ಅಂದ್ಕೊಂಡ್ರೂ ಅದು ಆಗುತ್ತೆ, ಸಕ್ಸಸ್ ಆಗುತ್ತೆ ಇಲ್ಲಿ. ಅಂದರೆ ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಬೇಕು, ನೀವು ಮಾಡುವಂತಹ ವರ್ಕ್ನ ಮೇಲೆ ನೀವು ಅಂದರೆ ಸ್ವಲ್ಪ ಫೋಕಸ್ ಮಾಡಬೇಕಾಗುತ್ತೆ. ಏನೇ ಒಂದು ಆಸೆ ಕನಸು ಇಟ್ಕೊಂಡು ಸುಮ್ಮನೆ ಇಲ್ಲಿ ಆಗಲ್ಲ, ಆಗಲ್ಲ ಅಂದರೆ ನೀವು ಅಂದ್ಕೊಂಡ್ರೆ ಆಗಲ್ಲ, ಬಟ್ ಇದು 100% ಆಗುತ್ತೆ. ನಿಮ್ಮ ಪ್ರಯತ್ನ ಇಲ್ಲಿ ಬೇಕಾಗುತ್ತೆ. ಸೊ ಖಂಡಿತವಾಗಿಯೂ ನೀವು ಇದರ ಮೇಲೆ ಮುಂದುವರಿಯಬಹುದು. ನಿಮ್ದು ಏನೇ ಒಂದು ಕನಸು ಇದ್ರೂ ಅದು ನೆರವೇರುತ್ತೆ, ಏನೇ ಒಂದು ಆಸೆ ಕೋರಿಕೆ ಇದ್ರೂ ಅದು ನೆರವೇರುತ್ತೆ. ನೆರವೇರಲ್ಲ ಅನ್ನೋದು ಏನೂ ಇಲ್ಲ. 100% ಇದು ನಿಮಗೆ ನೀವು ಅಂದ್ಕೊಂಡ ಥರನೇ ನಿಮಗೆ ಯಾವ ರೀತಿ ಬೇಕು ಅದೇ ಥರ ಆಗುತ್ತೆ. ಇವಾಗ ಜಾಬ್ ಬಗ್ಗೆ ಕೇಳಿರ್ಬೋದು, ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ನಾನು ಎಕ್ಸಾಮ್ ಅಟೆಂಡ್ ಮಾಡಬೇಕಾ, ಕೋಚಿಂಗ್ ಅಟೆಂಡ್ ಮಾಡಬೇಕಾ, ಸೊ ಆ ಥರ ರಿಲೇಟೆಡ್ ಕ್ವಶನ್ ಇರ್ಬೋದು. ಅಥವಾ ಮ್ಯಾರೇಜ್ ಪ್ರಪೋಸಲ್, ನಿಮ್ಮ ಹುಡುಗ ಕೊಡ್ತಾನ, ಹುಡುಗಿ ಕೊಡ್ತಾನೆ, ಅಥವಾ ನಮ್ಮ ಇಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ಅವ್ರ ಲೈಫಲ್ಲಿ ಬರ್ತಾರೆ, ಸೊ ಬರ್ತಾರೆ. ಬಟ್ ನೀವಲ್ಲಿ ಅದನ್ನು ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಬಂದ ತಕ್ಷಣ ನೀವು ಬಿಟ್ಟು ಹೋದ್ರಿ, ಹಿಂಗಾಯಿತು ಹಂಗಾಯಿತು ಅಂತ ಜಗಳ ಮಾಡಲಿಕ್ಕೆ ಹೋಗಬಾರ್ದು ನೀವು. ಸೊ ನೀವು ಕ್ಲಿಯರ್ ಆಗಿರಬೇಕು. ಮತ್ತು ಸ್ಟಡಿ ವಿಷಯದಲ್ಲಿ ಕೂಡ ನೀವು ಒಂದು ದಿವಸ ಸ್ಟಡಿ ಮಾಡೋದು, 2 ದಿವಸ ಸ್ಟಡಿ ಮಾಡೋದು, ಮೂರನೇ ದಿವಸ ಡಿಸ್ಕಂಟಿನ್ಯೂ ಮಾಡೋದು, ಹಂಗೆ ಮಾಡಬಾರ್ದು. ಕಾನ್ಸಂಟ್ರೇಷನ್ ಇರಬೇಕು, ನಿಮಗೆ ಅದರ ಮೇಲೆ ಪ್ರೀತಿ ಇರಬೇಕು. ಇವಾಗ ಒಂದು ಕೋರ್ಟಿನಲ್ಲಿ ಕೇಸ್ ಉಂಟು, ಅದು ವಿನ್ ಆಗುತ್ತಾ ಅಂತ ಕೇಳಿರ್ಬೋದು. ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ಬಟ್ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನೀವು ಅಲ್ಲಿ ನಿಮ್ಮದು ಸ್ವಲ್ಪ ಪ್ರಯತ್ನ ಇರಬೇಕು, ಖಂಡಿತವಾಗಿಯೂ ಆವಾಗ ಸಕ್ಸಸ್ ಆಗುತ್ತೆ. ನಿಮಗೆ ಅಂದರೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಯಾರು ನೋಡಿ ಒಂದನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಏನೇ ಒಂದು ಕ್ವೆಶನ್ ಕೇಳಿರಬಹುದು, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಕೇಳ್ಕೊಂಡಿರಬಹುದು, ಖಂಡಿತವಾಗಿಯೂ ಇಲ್ಲಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಆದರೆ ಸದ್ಯಕ್ಕಂತೂ ಆಗುವಂತಹ ಲಕ್ಷಣ ಇಲ್ಲ. ಆಗಲ್ಲ ಅಂತ ಇಲ್ಲ, ಆಗುತ್ತೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ. ಕೆಲವೊಂದು ಸಲ ಯಾವುದೇ ಒಂದು ವಿಷಯದ ಬಗ್ಗೆ ನೀವು ಇವಾಗ ಆಗ್ತದಾ, ಒಂದು ವಾರದ ಒಳಗೆ ಆಗುತ್ತಾ, 1 ಮಂತ್ ಒಳಗೆ ಆಗುತ್ತಾ ಅಂತ ಕೇಳ್ಕೊಂಡಿರ್ಬೋದು. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಆ ವಿಷಯದ ಮೇಲೆ ತುಂಬ ಪ್ರೀತಿ ಉಂಟು, ತುಂಬ ಕಾಳಜಿ ಉಂಟು. ಸೊ ಆಗಬೇಕು ಅನ್ನೋದು ಉಂಟು, ಸಮಸ್ಯೆ ಬೇಗ ಕ್ಲಿಯರ್ ಆಗಬೇಕು ಅನ್ನೋದು ಉಂಟು. ಆದರೆ ನೀವು ಅಂದ್ಕೊಂಡ ಟೈಮ್ನಲ್ಲಿ, ಸಮಯದಲ್ಲಿ ಅದು ಆಗಲ್ಲ. ಅದು ಯಾವಾಗ ಆಗಬೇಕು ಆವಾಗೇ ಆಗೋದು. ಸೊ ನಿಮ್ಮಿಂದ ಒಬ್ಬರು ವ್ಯಕ್ತಿ ದೂರ ಆಗಿದ್ದಾರೆ, ಅಥವಾ ನಿಮಗೆ ಯಾರೋ ಲವ್ ಕಮಿಟ್ಮೆಂಟ್ ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಪೇರೆಂಟ್ಸ್ ಒಪ್ಪಬೇಕು ಅನ್ನೋದಿರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಗೌರ್ಮೆಂಟ್ ಜಾಬ್. ಸೊ ಸಡನ್ನೇ ಆಗಿ ಆಗಬೇಕು 1 ಮಂತಲ್ಲಿ, 1 ವೀಕಲ್ಲಿ, ಸೊ ಇಲ್ಲ. So it may takes time. So ಅಲ್ಲಿ ಏನು ಹೀಲ್ ಆಗಬೇಕು, ಏನು ಸರಿಯಾಗಬೇಕು, ಏನು ಅಡೆತಡೆಗಳುಂಟು ಅದು ನಿವಾರಣೆ ಆಗಬೇಕು. ಸೊ ಅದು ಸ್ವಲ್ಪ ಟೈಮ್ ತಗೊಳ್ತೆ. ಖಂಡಿತವಾಗಿಯೂ 100% ನೀವೇನು ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ. ನಿಮ್ಮ ಪ್ರಯತ್ನ ನೀವು ಬಿಡಬೇಡಿ, ಹಾಗೆಯೇ ಅದು ವರ್ಕ್ ಆಗುತ್ತೆ. ನೀವೇನು ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ. ಇಲ್ಲಿ ನಿಮಗೆ ತಾಳ್ಮೆ ಅನ್ನೋದು ಬೇಕು, ಕಾಯುವಂತಹ ಸಂಯಮ ಅನ್ನೋದು ಬೇಕು. ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರುವವರು, ಸೊ ಫಸ್ಟಲ್ಲೇ ನನಗೆ ತುಂಬ ಲಾಭ ಬರಬೇಕು ಅಥವಾ ನಾನು ತುಂಬ ಫೇಮಸ್ ಆಗಬೇಕು ಅಂತ ಅಂದ್ಕೊಂಡ್ರೆ, ಸೊ ಇಲ್ಲ, ಸ್ವಲ್ಪ ಇದು ಟೈಮ್ ತಗೊಳ್ಳುತ್ತೆ. ಏನಕ್ಕಂದರೆ ಕೆಲವೊಂದು ನೀವು ಕೇಳಿರುವಂತಹ ನನಗೆ ಯಾವ ಥರ ಎನರ್ಜಿ ಸಿಗುತ್ತೆ, ಸೊ ಆ ಥರ ಹೇಳ್ತಾ ಇದ್ದೀನಿ. ಸೊ ಸ್ವಲ್ಪ ಟೈಮ್ ಆಗುತ್ತೆ, ಸೊ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಯಾರು ವೆಯ್ಟ್ ಮಾಡ್ತೀರಾ ನಿಮಗೆ ಅತ್ಯುತ್ತಮವಾದಂತಹ ರಿಸಲ್ಟ್ ಬರುತ್ತೆ. ನಿಮ್ಮ ಜೀವನದಲ್ಲಿ ಇವಾಗ ನೋವು ಇರ್ಬೋದು, ಕಷ್ಟ ಇರ್ಬೋದು, ನೀವು ಹೊಸದೊಂದು ಬದಲಾವಣೆಯನ್ನು ಬಯಸ್ತಾ ಇರ್ಬೋದು, ಅಥವಾ ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಕ್ಲಿಯರ್ ಆಗಬೇಕು ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಸೊ ಇಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ವೇಟ್ ಮಾಡ್ತೀರಾ, ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ವೇಟ್ ಮಾಡಿಲ್ಲ ಅಂದರೆ ನೀವು ಇನ್ನೇನೋ ಮಾಡಲಿಕ್ಕೆ ಹೋಗಿ ಅಲ್ಲಿ ಪ್ರಾಬ್ಲಮ್ ಆಗಿ ಪುನಃ ಇಲ್ಲಿಗೇ ಬರೋದು. ಸೊ ಅಂದರೆ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಿಮಗೆ ಯಾವ ಥರ ಬೇಕು, ಯಾವ ಥರ ನೀವು ಅಂದ್ಕೊಳ್ತೀರಾ ಅದೇ ಥರ ಆಗುತ್ತೆ. ಇಲ್ಲಿ ತಾಳ್ಮೆ ಅನ್ನೋದು, ವೆಯ್ಟ್ ಮಾಡೋದು, ಸಂಯಮ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖಂಡಿತವಾಗಿಯೂ ಯಾರು ಕೂಡ ಜೀವನದಲ್ಲಿ ನೋವುಂಟು, ಕಷ್ಟ ಉಂಟು ಅಂತ ಕಣ್ಣೀರು ಹಾಕಬೇಡಿ, ಕೊರಗಬೇಡಿ. ನಿಮ್ಮ ಸಮಸ್ಯೆ ಪ್ರತಿಯೊಂದಕ್ಕೂ ಸಮಸ್ಯೆಗೆ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಚಲವಾದ ನಂಬಿಕೆ ನಿಮಗೆ ನಿಮ್ಮ ಮೇಲೆ ಇರಲಿ. ನಿಮ್ಮ ಯಾವುದೇ ಒಂದು ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರ ಮೇಲೆ ನಂಬಿಕೆ ನೀಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.